ನೆಲಮುಗಿಲು ಚಾನಲ್ ವೀಕ್ಷಣೆ ಮಾಡ್ತಿರೋ ನಮ್ಮ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ವೀಕ್ಷಕರ, ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ಭವಿಷ್ಯಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ವೃಶ್ಚಿಕ ರಾಶಿಯಲ್ಲಿ ಜನಿಸಿದ ವ್ಯಕ್ತಿಗಳ ವರ್ಷ ಭವಿಷ್ಯ ಹೇಗಿದೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಿಳ್ಕೊಳ್ಳೋಣ ಬನ್ನಿ.
ವೃಶ್ಚಿಕ ರಾಶಿಗೆ ಬರುವಂಥದ್ದು ವಿಶಾಖ, ಅನುರಾಧ, ಜ್ಯೇಷ್ಠ ಈ ನಕ್ಷತ್ರಗಳು. ಈ ನಕ್ಷತ್ರದಲ್ಲಿ ವಿಶಾಖ ನಕ್ಷತ್ರದ ನಾಲ್ಕನೇ ಪಾದ, ಅನುರಾಧ ನಕ್ಷತ್ರದ ನಾಲ್ಕನೇ ಪಾದ, ನಾಲ್ಕು ಪಾದಗಳು, ಆಮೇಲೆ ಜ್ಯೇಷ್ಠ ನಕ್ಷತ್ರದ ನಾಲ್ಕು ಪಾದಗಳು ವೃಶ್ಚಿಕ ರಾಶಿಗೆ ಬರ್ತವೆ. ಈ ರಾಶಿಗೆ ಅಧಿಪತಿ ಕುಜನಾಗಿರ್ತಾನೆ. ಈ ಕುಜನು ಎಲ್ಲ ಕಡೆ ಸುತ್ತಾಡ್ತಾ ಇರ್ತಾನೆ, ಹನ್ನೆರಡು ರಾಶಿಗಳಲ್ಲೂ. ಅವನು ಈ ರಾಶಿಯಿಂದ ಫಲ ಕೊಡುವಂಥ ಸ್ಥಾನ ಅಂತ ಹೇಳಿದರೆ ಒಂದು ರಾಶಿಯಿಂದ ಮೂರನೇ ರಾಶಿ ಅಂದರೆ ಮಕರ, ಅಲ್ಲಿಂದ ಆರನೇ ರಾಶಿ ಇವನಿಂದ ಅಂದರೆ ಮೇಷರಾಶಿ, ಹಾಗೂ ಹತ್ತನೇ ರಾಶಿ ಮತ್ತು ಹನ್ನೊಂದನೇ ರಾಶಿ. ಈ ರಾಶಿಗೆ ಹನ್ನೊಂದು ಕನ್ಯಾ, ಹತ್ತು ಸಿಂಹ. ಈ ರಾಶಿಗಳಲ್ಲಿ ಕುಜನು ಪ್ರವೇಶ ಮಾಡಿದಾಗ, ಕುಜನು ಗೋಚರಿಯಲ್ಲಿ ಇದ್ದಾಗ ಈ ರಾಶಿಯವರಿಗೆ ಶುಭ ಫಲ ಹೆಚ್ಚಿಗೆ ಆಗಿರುತ್ತೆ. ಆದರೆ ಈ ರಾಶಿಯವರಿಗೆ ಪಂಚಮ ಶನಿ ದೋಷ ಇರೋದ್ರಿಂದ ಇವರಿಗೆ ಒಡಲಾಟಗಳು, ಓಡಾಟಗಳು, ಕಷ್ಟಗಳು, ನಷ್ಟಗಳು, ಚಿಂತೆಗಳು ಜಾಸ್ತಿ ಕೊಡ್ತಾನೆ. ಇದರಲ್ಲಿ ದೇಹಕ್ಕೆ ಅನಾರೋಗ್ಯನೂ ಕೊಡ್ತಾನೆ. ಅಂದರೆ ಚುಚ್ಚದಲ್ಲೇ ಚುತ್ತಾ ಇರೋದು, ಆಡ್ದಲ್ಲೇ ಆಡ್ತಾ ಇರೋದು. ಕೆಲವರಿಗೆ ಏನಾಗುತ್ತೆ, ಸಂಸಾರ ಸುಖದಲ್ಲಿ ನೆಮ್ಮದಿ ಇರಲ್ಲ, ಚಿಂತೆಗಳು ತಪ್ಪಲ್ಲ. ನಾಳೆ ಏನು ಮಾಡೋದಪ್ಪ ಅಂತ ಹೇಳಿದರೆ ಅದೇ ಚಿಂತೆ, ಇನ್ನೊಬ್ಬನಿಗೆ ಕಾಸಿಲ್ಲ ಅಂತ ಚಿಂತೆ, ಇನ್ನೊಬ್ಬನಿಗೆ ಸಂಸಾರದಲ್ಲಿ ಸುಖ ಇಲ್ಲ ಇಲ್ಲ ಅನ್ನೋ ಚಿಂತೆ, ಇನ್ನೊಬ್ಬನಿಗೆ ಮದುವೆ ಕಾರ್ಯದಲ್ಲಿ ಯಶಸ್ಸಾಗಿಲ್ಲ ಅನ್ನೋದು ಕಷ್ಟ. ಈ ಥರ ಸಮಸ್ಯೆಗಳು ಬರ್ತಾ ಇರ್ತವೆ. ಇದಕ್ಕೆ ಕಾರಣ ಈ ರಾಶಿಗೆ ಪಂಚಮ ಶನಿ ದೋಷ ಇರೋದು. ಶನಿ ಇವಾಗ ಈ ರಾಶಿಯಿಂದ ನಾಲ್ಕನೇ ಸ್ಥಾನದಲ್ಲಿ ಅಂದರೆ ಕುಂಭರಾಶಿಯಲ್ಲಿ ಇದ್ದಾನೆ. ಆ ಶನಿಯು ಕುಂಭರಾಶಿಯಲ್ಲಿ ಇದ್ದು ತನ್ನಸ್ತ ಈ ಕುಂಭ ವೃಶ್ಚಿಕ ರಾಶಿಯನ್ನೇ ನೋಡ್ತಾ ಇದ್ದಾನೆ. ಹಾಗಾಗಿ ಈ ರಾಶಿಯವರಿಗೆ ಕಷ್ಟಗಳು ಜಾಸ್ತಿ. ಮೇಲಾಗಿ ಶನಿದೇವರಿಗೆ ಈ ರಾಶಿ ಶತ್ರುಕಾರಕವಾಗಿರೋದ್ರಿಂದ ಕಷ್ಟ, ನಷ್ಟ, ವ್ಯಥೆ, ಚಿಂತೆ, ದುಃಖ ಇವೇ ಜಾಸ್ತಿ ಕೊಡ್ತಾನೆ. ಸಾಲಬಾಧೆ ಅಂದರೆ ಋಣಬಾಧೆಗಳು, ಹೋದಲ್ಲೂ ಬಂದಲ್ಲೂ ಅಪಮಾನಗಳು, ಅವಮಾನಗಳು, ನಷ್ಟಗಳು ಕೊಡ್ತಾನೆ. ಅನಾವಶ್ಯಕವಾಗಿ ಖರ್ಚುಗಳು ಇಂಥವೆಲ್ಲ ಕೊಡ್ತಾನೆ. ಇದಕ್ಕೆ ಕಾರಣ ಪಂಚಮ ಶನಿ ದೋಷ. ಇದರಲ್ಲಿ ಇವರ ರಾಶಿಗೆ ಶನಿಗೆ ಮಿತ್ರನಾದಂತಹ ದಶಾಭುಕ್ತಿಗಳು ಇದ್ದಲ್ಲಿ ಇವರಿಗೆ ಆ ಒಂದು ಮೂಮೆಂಟಲ್ಲಿ ಈ ಒಂದು ಕೆಟ್ಟ ಫಲಗಳು ಲಭಿಸೋದಿಲ್ಲ. ಕೆಟ್ಟದಾಗಿರುವಂಥ ಫಲಗಳು ಸಾಮಾನ್ಯವಾಗಿ ಎಪ್ಪತ್ತೈದರಷ್ಟು ಕಮ್ಮಿ ಆಗ್ತವೆ.
ಹಾಗಾಗಿ ಅವರವರ ದಶಾಭುಕ್ತಿ, ಅವರವರಿಗೆ ಏನೇನು ದಶಾಭುಕ್ತಿಗಳಿವೆಯೋ ಅದಕ್ಕೆ ಅನುಸಾರವಾಗಿ ಪ್ರತಿಯೊಂದು ರಾಶಿಗೂ ಫಲ ಸಿಗುತ್ತೆ. ಈ ರಾಶಿಯವರಿಗೆ ಶನಿ ಗೋಚರಿಯಲ್ಲಿ ಸರಿ ಇಲ್ಲದೆ ಇರೋದ್ರಿಂದ ಈ ರೀತಿ ಫಲ. ಅದು ಅಲ್ಲದೇ ಗೋಚರಿಯಲ್ಲಿ ಪಂಚಮದಲ್ಲಿ ರಾಹು ಇದ್ದಾನೆ. ರಾಹು ಇದ್ದಾಗ ಇದರಲ್ಲಿ ಕೆಲವೊಬ್ಬರು ದುಶ್ಚಟಗಳಿಗೆ ದಾಸರಾಗ್ತಾರೆ. ರಾಹು ಇದ್ದಾಗ ಈ ಗೋಚರಿಯಿಂದ ದುಶ್ಚಟಗಳು, ಬೀಡಿ, ಸಿಗರೇಟು ಅಥವಾ ಇನ್ನು ಡ್ರಿಂಕ್ಸು ಇಂಥವುಗಳಿಗೆ ಮೊರೆ ಹೋಗ್ತಾನೆ. ಇದರಿಂದ ಇವರ ಜೀವನವನ್ನೇ ಹಾಳಾಗುತ್ತೆ. ಮತ್ತು ಇವರಲ್ಲಿ ಪೂರ್ವಿಕರು, ಹಿರಿಯವರು ಕೇಳಿರೋ ಹೇಳಿರೋ ಮಾತನ್ನು ಕಿರಿಯವರು ಕೇಳಲ್ಲ. ಹಾಗಾಗಿ ತಂದೆ ಮಕ್ಕಳಲ್ಲಿ ಜಗಳ ಆಗೋದು, ತಾಯಿ ಮಕ್ಕಳಲ್ಲಿ ಜಗಳ ಆಗೋದು ಇಂಥವು. ಸಂಸಾರದಲ್ಲಿ ಹೆಂಡತಿ ಹೇಳಿರೋ ಮಾತನ್ನು ಕೇಳದೇ ಇದ್ದು ಅಥವಾ ಒಂದು ಒಳ್ಳೆ ದಾರಿಯನ್ನು ಹೇಳಿರೋದು ಕೇಳದೇ ಇದ್ದು ಇವರು ಏನಾಗ್ತಾರೆ, ದಾರಿ ಕೆಟ್ಟದಾಗಿ ಇಟ್ಕೊಂಡಿರ್ತಾರೆ. ಪರರು ಹೇಳಿರೋದು ಅಥವಾ ಬೇರೆ ಯಾರೋ ಹೇಳಿರೋದು ಮಾತನ್ನು ಕೇಳಿಬಿಟ್ಟು ಈ ಒಂದು ವ್ಯವಹಾರದಲ್ಲಿ ಕೈ ಹಾಕಿಬಿಟ್ಟು ಇವರು ಇವರ ಸಂಸಾರವನ್ನು ಹಾಳು ಮಾಡ್ಕೊಳ್ತಾರೆ. ಇನ್ನು ಮನೆ, ಆಸ್ತಿ ಇವುಗಳು ಇದ್ದಿದ್ದನ್ನು ಸಹ ಕಳ್ಕೊಳ್ತಾರೆ. ಕಾರಣ ಇಷ್ಟೇ, ಶನಿ ದೋಷದಿಂದ ಆಗ್ತಾ ಇರುವಂಥ ಸಮಸ್ಯೆಗಳು. ಇದರಲ್ಲಿ ಈ ದೋಷಕ್ಕೆ ವಿಚಾರ ಮಾಡಿ ಇವರು ನಡ್ಕೊಂಡಲ್ಲಿ ಇವರಿಗೆ ಒಳ್ಳೆ ಫಲಗಳು ಇವೆ. ದೋಷಕ್ಕೆ ಏನಿದೆ, ಆ ದೋಷಕ್ಕೆ ಪರಿಹಾರ ಏನು, ಯಾಕೆ ಪರಿಹಾರ ಮಾಡಬೇಕು, ಯಾವ ರೀತಿ ಪರಿಹಾರ ಮಾಡ್ಕೋಬೇಕು, ಇದನ್ನು ನಿಖರವಾಗಿ ಜಾತಕವನ್ನು ತೋರಿಸಿ ದಶಾಭುಕ್ತಿಗಳು ಕೆಟ್ಟದಾಗಿದ್ದಾಗ ಅವುಗಳಿಗೆ ಏನೇನು ದೋಷ ಇದೆಯೋ ಆ ಜಾತಕಕ್ಕೆ, ಆ ದೋಷಕ್ಕೆ ಪರಿಹಾರ ಏನೇನಿದೆ ಅದನ್ನು ತಿಳ್ಕೊಂಡು ಮಾಡದಲ್ಲಿ ಈ ವ್ಯಕ್ತಿಯು ಉತ್ತಮ ಫಲವನ್ನು ಹೊಂದ್ಕೋಬಹುದು. ಉತ್ತಮ ಫಲವನ್ನು ಅಂಥೇಳಿದರೆ ಈ ರೀತಿ ಇದೆ. ಕಷ್ಟ ನಷ್ಟ ಇವುಗಳಲ್ಲಿ ಆಗ್ತಾ ಇರುವಂಥದ್ದು ನೂರು ರೂಪಾಯಿ ನಷ್ಟ ಆಗೋದು ಅಥವಾ ಸಾವಿರ ರೂಪಾಯಿ ನಷ್ಟ ಆಗೋದು, ಹತ್ತು ರೂಪಾಯಿ ನಷ್ಟ ಆಗ್ಬೋದು ಅಥವಾ ಐವತ್ತು ರೂಪಾಯಿ ನಷ್ಟ ಆಗ್ಬೋದು. ಇಲ್ಲ ಅಂದರೆ ಸಾವಿರಕ್ಕೆ ಸಾವಿರ ರೂಪಾಯಿನೇ ನಷ್ಟ ಆಗುತ್ತೆ, ನೂರು ರೂಪಾಯಿನೇ ಕಳ್ಕೊಳ್ಳೋದು, ಇಂಥವು ಇರುತ್ತೆ. ಇನ್ನು ಅದೇ ರೀತಿ ಮನೆಯಲ್ಲಿ ಒಬ್ಬವನೇ ಯಾವತ್ತೂ ಇರೋದಕ್ಕೆ ಸಾಧ್ಯ ಇಲ್ಲ. ತಂದೆ ಇರ್ತಾರೆ, ತಾಯಿ ಇರ್ತಾರೆ, ಮಕ್ಕಳು ಇರ್ತಾರೆ, ಅಥವಾ ಅಣ್ಣ ತಮ್ಮಂದಿರು ಇರ್ತಾರೆ, ಅವರ ಹೆಂಡತಿಯರು ಇರ್ತಾರೆ, ಮೊಮ್ಮಕ್ಕಳು ಇರ್ತಾರೆ, ಅವ್ರ ಮಕ್ಕಳು ಇರ್ತಾರೆ. ಸರ್ವೇ ಸಾಮಾನ್ಯವಾಗಿ ವಿಚಾರ ಮಾಡೋದೇನೆಂದರೆ, ಆ ಮನೆಯಲ್ಲಿ ಶನಿ ದೋಷಗಳು ಜಾಸ್ತಿ ಇದ್ದು ಇದ್ದವರ ಜಾತಕದಲ್ಲಿ ದಶಾಭುಕ್ತಿಗಳು ಕೆಟ್ಟದಾಗಿ ಇದ್ದಾಗ ಆವಾಗ ಈ ರೀತಿ ಸಮಸ್ಯೆಗಳು ಉದ್ಭವಿಸ್ತವೆ. ಯಾರು ಹೇಳಿದರೂ ಕೇಳಲ್ಲ, ಯಾರು ಏನೇ ಹೇಳಿದರೂ ಅದು ಮಾಡಲ್ಲ, ದೇವರ ಮೇಲೆ ನಂಬಿಕೆ ಇರಲ್ಲ, ಶ್ರದ್ಧೆ ಇರಲ್ಲ, ಭಕ್ತಿ ಇರಲ್ಲ, ಊಟನೂ ಸೇರಲ್ಲ, ಬೇಗ ನಿದ್ದೆ ಬರಲ್ಲ, ಬೆಳಿಗ್ಗೆ ಬೆಳಿಗ್ಗೆ ನಿದ್ದೆ ಬರುತ್ತೆ. ಈ ರೀತಿ ಆಗೋದಕ್ಕೆ ಕಾರಣ ಅದರಲ್ಲಿ ಇವ್ರ ಮನೆ ದೇವರಿಗೆ ಮರ್ತಿರ್ತಾನೆ, ತಂದೆ ತಾಯಿಗಳಿಗೆ ಮರ್ತಿರ್ತಾನೆ, ಗುರು ಹಿರಿಯರಿಗೆ ಮರ್ತಿರ್ತಾನೆ, ಕುಲದೇವರಿಗೂ ಮರ್ತಿರ್ತಾನೆ, ಸ್ಥಾನ ದೇವರಿಗೂ ಮರ್ತಿರ್ತಾನೆ. ಆವಾಗ ಇವನಿಗೆ ಇರುವಂಥದ್ದು ಇಲ್ಲಿ ಋಣಾತ್ಮಕ ಅಂಶಗಳೇ ಹೊರತು ಧನಾತ್ಮಕ ಅಂಶಗಳು ಇರೋದಿಲ್ಲ. ಆವಾಗ ಧನಾತ್ಮಕ ಅಂಶಗಳು ಇಲ್ಲದೆ ಇದ್ದಾಗ ದೇವತೆಗಳು ರಕ್ಷಣೆ ಇವನನ್ನು ಮಾಡಲ್ಲ. ಋಣಾತ್ಮಕ ಅಂಶಗಳು ಇರುವಾಗ, ಋಣಾತ್ಮಕ ಅಂಶಗಳಂದರೆ ಕೆಟ್ಟದ್ದೇ, ಈ ಎಲ್ಲ ಕೆಟ್ಟದ್ದು ಇವನಲ್ಲಿ ಬರುತ್ತೆ. ಒಂದು ರೋಗಗಳು, ಆಮೇಲೆ ದುಶ್ಚಟಗಳು, ದುಷ್ಟ ಜನರು, ಇಂಥವೆಲ್ಲ ಬಂದು ಇವನು ಇವನ ಸ್ಥಾನ ನಷ್ಟ, ಅಂದರೆ ಇದ್ದ ಮನೆ ಕಳ್ಕೊಳ್ಳೋದು, ಜಾಗ ಕಳ್ಕೊಳ್ಳೋದು, ಆಮೇಲೆ ಮಾನ ಗೌರವ ಇವೆಲ್ಲ ಕಳ್ಕೊಳ್ಳೋದು, ಇರುವಂಥ ಸಂಪತ್ತು ಸಹ ಕಳ್ಕೊಳ್ಳೋದು, ಇವೆಲ್ಲ ಇರುತ್ತೆ. ಮಾಡದೇ ಇರೋ ಕೆಲಸಗಳ ಬಗ್ಗೆ ಕೆಟ್ಟದನ್ನು ಮಾಡಿ ಯಾರೋ ಮಾಡಿರ್ತಾರೆ, ಇವನು ಅದಕ್ಕೆ ಹೋಗಿ ಅಲ್ಲಿ ನೋಡಿದ್ದಕ್ಕೇ ಇವನೇ ಆ ಕೆಲಸಕ್ಕೆ ತಪ್ಪು ಮಾಡಿರೋದು, ಇವನು ಆ ಒಂದು ದೋಷಕ್ಕೆ ಇವನೇ ಸಿಲುಕಾಕ್ಕೊಳ್ತಾನೆ, ಅದರಿಂದ ಕಷ್ಟ ಅನುಭವಿಸ್ತಾನೆ, ಈ ರೀತಿ ಎಲ್ಲ ಆಗೋದಿರುತ್ತೆ. ಹಾಗಾಗಿ ಅದು ಅಲ್ಲದೇ ಗುರು ಈ ಜಾತಕಕ್ಕೆ ಸಪ್ತಮದಲ್ಲಿ ಬರೋದು ಅಂತ ಹೇಳಿದರೆ ವೃಷಭ ರಾಶಿ ಪ್ರವೇಶ ಮಾಡಿದಾಗ, ಅಂದರೆ ಇವಾಗ ಜನವರಿಯಿಂದ ಏಪ್ರಿಲ್ವರೆಗೂ ಕಳೆದು ಮೇ ತಿಂಗಳು ಒಂದನೇ ತಾರೀಕಿಂದ ವೃಷಭ ರಾಶಿಯಲ್ಲಿ ಗುರು ಪ್ರವೇಶ ಮಾಡ್ತಾನೆ. ಅಲ್ಲಿಂದ ಇವರಲ್ಲಿ ಸ್ವಲ್ಪ ಸುಧಾರಣೆಗಳು ಆಗ್ತವೆ ಹಾಗೂ ಗುರುವಿನಿಂದ ರಕ್ಷಣೆಯೂ ಸಿಗುತ್ತೆ. ಗುರುವಿಗೆ ಮಿತ್ರನಾದಂತಹ ರಾಶಿ ವೃಶ್ಚಿಕವಾಗಿರೋದ್ರಿಂದ ಅವನು ನೋಡ್ತಾ ಇರೋದೇ ವೃಶ್ಚಿಕಕ್ಕೆ. ಗುರು ನೋಡದಲ್ಲಿ ಸರ್ವತಃ ಏನೇ ಕಷ್ಟಗಳಿದ್ರೂ ಪೂರ್ಣ ಪರಿಹಾರ ಮಾಡಿ ರಕ್ಷಣೆ ಮಾಡುವಂಥ ಕೆಪಾಸಿಟಿ ಇರೋದೇ ಗುರುವಿಗೆ. ಹಾಗಾಗಿ ಗುರು ವೃಷಭದಲ್ಲಿ ಪ್ರವೇಶ ಮಾಡಿದಾಗಿಂದ ಈ ಒಂದು ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ವೃಶ್ಚಿಕ ರಾಶಿಯವರಿಗೆ ಅನುಕೂಲಗಳು ಒಳ್ಳೆಯದಿರ್ತವೆ, ಆದಾಯಗಳು ಜಾಸ್ತಿ ಆಗ್ತವೆ, ಚೆನ್ನಾಗೂ ಇರ್ತಾರೆ. ಇಪ್ಪತ್ತ ಮೂರನೇ ತಾರೀಕು ಏಪ್ರಿಲಿಂದ ಕುಜನು ಮೀನರಾಶಿಯಲ್ಲೇ ಪ್ರವೇಶ ಮಾಡ್ತಾನೆ. ಆವಾಗ ರಾಹುವಿನ ಯುತಿಯಲ್ಲಿ ಕುಜ ಇದ್ದಾಗ ಈ ಒಂದು ರಾಶಿಯವರಿಗೆ ಎದೆ ಸಮಸ್ಯೆಗಳು, ಮಕ್ಕಳಿಂದ ಸಮಸ್ಯೆಗಳು, ಮಕ್ಕಳಿಗೆ ಸಮಸ್ಯೆಗಳು ಇಂಥವೆಲ್ಲ ಉದ್ಭವಿಸೋದು ಇರುತ್ತೆ. ಅದು ಅಲ್ಲದೇ ಕುಟುಂಬದಲ್ಲಿ ಹಿರಿಯವರಿಗೂ ತೊಂದರೆಗಳಾಗೋದು ಇವೆಲ್ಲ ಇರುತ್ತೆ. ಅದಕ್ಕೋಸ್ಕರ ಅವರವರ ಜಾತಕವನ್ನು ಒಳ್ಳೆ ಪಂಡಿತರ ಹತ್ರ ತೋರಿಸ್ಬಿಟ್ಟು ಯಾವ ದಶೆ ನಡೀತಾ ಇದೆ, ಯಾವ ಭುಕ್ತಿಕಾರಕವಾಗಿದೆ, ಯಾವ ಥರ ಪರಿಹಾರ ಇದನ್ನು ತಿಳ್ಕೊಂಡು ಪರಿಹಾರ ಮಾಡಿಕೊಂಡಲ್ಲಿ ಇವರಿಗೆ ಜೀವನದಲ್ಲಿ ಉತ್ತಮವಾದ ಮಾರ್ಗ, ಉತ್ತಮ ಫಲಗಳು ಸಿಗ್ತವೆ. ವೃಶ್ಚಿಕ ರಾಶಿಯಲ್ಲಿ ದಶಮಾಧಿಪತಿ ಬುಧ. ಉದ್ಯೋಗದಲ್ಲಿ ಇವರಿಗೆ ಏನಾಗುತ್ತೆ ಅಂದರೆ ನಷ್ಟಗಳು ಕಷ್ಟಗಳು ಸರಿಸಮಾನವಾಗಿದೆ ಅಂತಲೇ ಹೇಳ್ಬೋದು. ಇದರ ಅರ್ಥ ಬುಧ ಮತ್ತು ಕುಜ ರಾಶ್ಯಾಧಿಪತಿ ಮತ್ತು ಇದೇನಾಗುತ್ತೆ ದಶಮಾಧಿಪತಿ ರವಿ, ಇವನು ಇಬ್ಬರು ಮಿತ್ರರಾಗಿರೋದ್ರಿಂದ ಉದ್ಯೋಗದಲ್ಲಿ ಅಭಿವೃದ್ಧಿ ಇವೆಲ್ಲ ಇದೆ. ಆದರೆ ಇದರಲ್ಲಿ ಏನಾಗುತ್ತೆ ಅಂದರೆ ಶನಿ ದೋಷ ಇದ್ದಾಗ ಇದ್ದಿರೋ ಉದ್ಯೋಗ ಕಳ್ಕೊಂಡು ಬೇರೆ ಉದ್ಯೋಗ ಹುಡುಕ್ತಾನೆ. ಬೇರೆ ಉದ್ಯೋಗ ಹುಡುಕ್ಬಿಟ್ಟು ಇದ್ದಿರೋ ಉದ್ಯೋಗ ಕಳ್ಕೊಂಡ್ರೆ ತೊಂದರೆ ಇಲ್ಲ. ಇವನಲ್ಲಿ ಆಗುವಂಥದ್ದು ಏನು ಅಂದರೆ ಇರೋ ಉದ್ಯೋಗ ಕಳ್ಕೊಂಡು ಬೇರೆ ಹುಡ್ಕಕ್ಕೆ ಹೋದರೆ ಅದು ಸಲೀಸಾಗಿ ಸಿಗಲ್ಲ, ಬೇಗ ಸಿಗಲ್ಲ, ಈ ಥರ ಆಗುವಂಥದ್ದು ಇರುತ್ತೆ. ಹಾಗಾಗಿ ಇವರಿಗೆ ಶನಿ ದೋಷದ ಬಗ್ಗೆ ಪರಿಹಾರ ಏನಿದೆಯೋ ಅದನ್ನು ಮಾಡಿಕೊಂಡು ಉದ್ಯೋಗದ ಬಗ್ಗೆ ಇವನು ಪ್ರಯತ್ನ ಮಾಡಿದಲ್ಲಿ ಉದ್ಯೋಗಗಳಿಗೆ ತೊಂದರೆ ಆಗಲ್ಲ. ಇವರು ಯಾವುದೇ ಒಂದು ಹೊಸ ವ್ಯವಹಾರದಲ್ಲಿ ಕೈ ಹಾಕೋದಿದ್ದರೆ ಇವರು ಮಾಡುವಂಥದ್ದು ಶನಿದೇವರಿಗೆ ಪ್ರತ್ಯರ್ಥವಾಗಿ ಇರುವಂತಹ ವ್ಯವಹಾರನೇ ಮಾಡಿದರೆ ಪರವಾಗಿಲ್ಲ. ಒಂದು ಕಬ್ಬಿಣ, ಸ್ಟೀ, ಆಮೇಲೆ ಸಿಮೆಂಟು, ಭೂಮಿ, ಇವುಗಳಿಂದ ಈ ಬರುವಂಥ ಆದಾಯ, ಎಣ್ಣೆ, ಎಣ್ಣೆ ಅಂದರೆ ನೀವು ಕುಡಿಯೋದು ಅಂತ ತಿಳ್ಕೊಬೇಡಿ, ಈ ಎಣ್ಣೆ ಕಾಳುಗಳಿಂದ ತೆಗೆದಿರುವಂಥ ಎಣ್ಣೆಗಳು, ಇವು ವ್ಯಾಪಾರ, ಇವುಗಳಿಂದ ಲಾಭ ಇದೆ. ಹಾಗಂತ ಇತರೆ ಒಂದು ವರ್ಗದಲ್ಲಿ ಇವನ ಕೈ ಹಾಕಿದ್ದರೆ ಅದು ತುಂಬ ಸಮಸ್ಯೆಯಲ್ಲಿ ಸಿಕ್ಕಾಕೊಳ್ಳೋದು, ನಷ್ಟ ಅನುಭವಿಸೋದಾಗುತ್ತೆ. ಮತ್ತು ಪಾರ್ಟ್ನರ್ಶಿಪ್ಪಲ್ಲಿ ಕೆಲಸ ಮಾಡಿಬಿಟ್ಟು ಸಿಕ್ಕಾಕೊಂಡು ಹಣ ಕಳ್ಕೊಂಡು ಇರೋದು ಇಲ್ಲ, ಇದ್ದಿರೋದು ಇಲ್ಲ, ಸಾಲ ಬೇರೆ ಆಗಿರುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇದುವರೆಗೂ ಏಪ್ರಿಲ್ವರೆಗೂ, ಅಂದರೆ ಮಾರ್ಚ್ ಏಪ್ರಿಲ್ ಕಂಪ್ಲೀಟ್ ಆಗುವಲ್ಲಿವರೆಗೂ ಅಷ್ಟೊಂದು ಸರಿ ಇಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಅದರ ನಂತರ ಇವರು ಚೆನ್ನಾಗಿದೆ. ಆದರೆ ಇದರಲ್ಲಿ ಏನಾಗುತ್ತೆ ಅಂದರೆ ದಶಾಭುಕ್ತಿ ಹೇಗಿದೆಯೋ ಅದಕ್ಕೆ ಅನುಸಾರವಾಗಿ ಮುಂದೆ ಫಲಗಳು ಇವರಿಗೆ ಸಿಗೋದು. ಏಪ್ರಿಲ್ ಕೊನೆವರೆಗೂ ಇದ್ದಂಥ ಸಮಸ್ಯೆಗಳು ಮೇ ತಿಂಗಳಿಂದ ಇರಲ್ಲ. ಅಲ್ಲಿವರೆಗೆ ಇವ್ರ ಕಷ್ಟ ಜಾಸ್ತಿ ಇದೆ, ಅದನ್ನು ಅನುಭವಿಸ್ಬೇಕು. ಮಾಡಿದ್ದೇ ಮಾಡಬೇಕು, ಹೋದಲ್ಲೇ ಹೋಗಬೇಕು, ಬಂದಲ್ಲೇ ಬರಬೇಕು, ಹೋದಷ್ಟೇ ಕೆಲಸ ಮಾತ್ರ ಲೇಟಾಗಿ ಆಗುತ್ತೆ. ಬರೋ ಹಣಗಳು ಬೇಕಾದಷ್ಟಿರುತ್ತೆ, ಬರಲ್ಲ. ಇದ್ದಿರೋದು ಭೂಮಿ ಮಾರಕ್ಕೆ ಹೋಗ್ಬೇಕಂದ್ರೂ ಆಗಲ್ಲ, ಹೋಗಿರ್ತೀರ, ಅದು ಮಾತಿಗೆ ಬರಲ್ಲ, ಇವ್ರ ಬೆಲೆಗೆ ಬರಲ್ಲ. ಅವ್ರ ಕೇಳಿರೋ ಬೆಲೆ ಇವ್ರು ಕೊಟ್ಟರೆ ವ್ಯವಹಾರ ಆಗುತ್ತೆ. ಕಮ್ಮಿ ಬೆಲೆಯಲ್ಲಿ ಇದ್ದಿರೋ ವಸ್ತುವನ್ನು ಯಾಕೆ ಕೊಡಬೇಕು? ಕೊಡೋಕ್ಕೆ ಹೋಗಬೇಡಿ. ನಿಮ್ಮ ವಸ್ತುವನ್ನು ನೀವು ಇಟ್ಕೊಳ್ಳಿ. ಸ್ವಲ್ಪ ಕಷ್ಟ ಇದೆ ನೋಡಿ, ಕಾಪಾಡ್ಕೊಳ್ಳಿ. ಮತ್ತು ಅದು ಪರಿಹಾರ ಏನಿದೆ ಮಾಡ್ಕೊಳ್ಳಿ. ನಿಮ್ಮ ವಸ್ತು ನಿಮಗಿರುತ್ತೆ, ಅದರಿಂದ ನಿಮಗೆ ಮುಂದೆ ಶನಿ ದೋಷ ಕಳೆದಾಗ ಅತಿಯಾಗಿ ಲಾಭಗಳು ಅದರಿಂದನೇ ಸಿಗುತ್ತೆ. ಯಾಕೆ ಮ ಇದು ಮೋಸ ಹೋಗ್ತೀರಾ, ಯಾಕೆ ಕಷ್ಟಪಡ್ತೀರಾ? ಇದಕ್ಕೆ ಇವರು ಮಾಡೋದಂತ ಹೇಳಿದ್ರೆ, ಇವರಿಗೆ ದಶಾಭುಕ್ತಿ ಅರಿಷ್ಟವಾಗಿದ್ದಲ್ಲಿ ಅದಕ್ಕೆ ಅನುಸಾರವಾಗಿ ಏನು ಹೋಮ ಮಾಡೋದಿದ್ರೂ ಮಾಡ್ಬೋದು ಒಂದು.
ಹ್ಞೂ.
ಆಮೇಲೆ ಪ್ರತಿ ಇದಕ್ಕೆ ಒಂದು ಇವರು ಶನಿಯ ದೇವರ ಆರಾಧನೆ, ಪ್ರತಿ ಶನಿವಾರ ಶನಿದೇವರ ದೇವಸ್ಥಾನಕ್ಕೆ ಹೋಗೋದು ಅಥವಾ ತೈಲಾಭಿಷೇಕ ಮಾಡೋದು, ಶನಿವಾರ ಒಂದು ಹೊತ್ತು ಊಟ ಮಾಡೋದು, ಇವನ್ನೆಲ್ಲ ಮಾಡ್ತಾ ಇದ್ದಲ್ಲಿ ಇವರು ಬರುವಂಥ ಕಷ್ಟಗಳು ಅರ್ಧದಷ್ಟು ಇವರೇ ಕಮ್ಮಿ ಮಾಡ್ಕೋಬೋದು. ಅದಕ್ಕೆ ಮೃತ್ಯುಂಜಯ ಜಪನೂ ಇದೆ, ಅದು ಒಳ್ಳೆ ಪುರೋಹಿತರ ಹತ್ರ ಮಾಡಿಸ್ಕೊಂಡಲ್ಲಿ ಅದರಿಂದನೂ ಒಂದು ಎಪ್ಪತ್ತರಷ್ಟು ಎಂಬತ್ತರಷ್ಟು ಭಾಗಗಳು ಕಮ್ಮಿ ಆಗ್ತವೆ. ಹಾಗೂ ಮನೆ ಶುದ್ಧವಾಗಿರಬೇಕು. ಅಶುದ್ಧತೆಯಲ್ಲಿ ಇವರು ಮನೇಲಿ ಮಾಡ್ತಾರೋ ಅಲ್ಲಿಗೆ ಶನಿ ದೋಷಗಳು ಇವರಲ್ಲಿ ಜಾಸ್ತಿ ಪ್ರವೇಶ ಆಗುತ್ತೆ. ಹೋಗ್ತಾ ಬರ್ತಾ ಎಲ್ಲ ತುಂಬ ಜಾಗೃತರಾಗಿರಬೇಕು. ಇವರಿಗೆ ವ್ಯಯದಲ್ಲಿ ಕೇತು ಇದ್ದಿರೋದು ಇಷ್ಟು ದಿನ ಇತ್ತು, ಇವಾಗ ಏಕಾದಶದಲ್ಲಿ ಕೇತು ಇದ್ದಾನೆ, ಪರವಾಗಿಲ್ಲ. ಇಲ್ಲ ಅಂದರೆ ಮೂಳೆಗಳ ಸಮಸ್ಯೆ, ಫ್ರ್ಯಾಕ್ಚರು ಅಂತ ಮೂಳೆ ಮುರಿತ, ಆ್ಯಕ್ಸಿಡೆಂಟ್ಗಳು ಇವೆಲ್ಲ ಆಗೋದು ತುಂಬ ಇತ್ತು. ಅದು ಮತ್ತು ಈ ಮುಂದಿನ ಮೀನರಾಶಿಯಲ್ಲಿ ಕುಜ ಪ್ರವೇಶ ಆದಾಗಿಂದ ಸ್ವಲ್ಪ ಒಂದು ತಿಂಗಳು ಜಾಗ್ರತೆ ಇವರು ಇರಬೇಕು. ಇದರಿಂದ ಏನು ಕೇಳಿದ್ರೆ ಆಘಾತಗಳು, ಅಪಘಾತಗಳು ಇವುಗಳಿಗೂ ಅವಕಾಶಗಳೇ ಗಳಿವೆ. ಸ್ವಲ್ಪ ಜಾಗೃತರಾಗಿರಿ. ಎಲ್ಲ ಸಮಸ್ಯೆಗಳಿಗೂ ಇವರು ಒಂದೇ ಜಾತಕ ಬರಲ್ಲ. ಇವ್ರ ಮನೇಲಿ ಎಷ್ಟು ಜನ ಇದ್ದಾರೆ ಅದಕ್ಕನುಸಾರವಾಗಿ ಫಲಗಳು ಸಿಗ್ತವೆ. ನಿಮ್ಮ ಮನೇಲಿ ಇರೋರೆಲ್ಲರ ಜಾತಕನೂ ಒಳ್ಳೆಯವ್ರ ಹತ್ರ ತೋರಿಸಿ ನಿಖರವಾದ ಪರಿಹಾರವನ್ನು ಕಂಡುಕೊಳ್ಳಿ.